ನಗರದಲ್ಲಿ ಇಂದು ವಾಟಾಳ್ ನಾಗರಾಜ್ ಭಾಷಣ, ಮೈಸೂರು ಬ್ಯಾಂಕ್ ಸರ್ಕಲ್ಲಿ.
ಹ್ಮ್ ಹ್ಮ್
ಬರೀ ನಗರದಲ್ಲಿ ಇಂದು ಆ ಜಾಹೀರಾತು ಬೇಕಾಗಿಲ್ಲ, ತಮಟೆ ಹೊಡಿಬೇಕಾಗಿಲ್ಲ.
ಹ್ಮ್ ಹ್ಮ್
ವಾಟಾಳ್ ನಾಗರಾಜ್ ಭಾಷಣ ಅಂದರೆ ಕಡಿಮೆ ಐದು ಸಾವಿರ ಜನ, ಕಡಿಮೆ ಆವತ್ತಿನ ಜನಸಂಖ್ಯೆಯಲ್ಲಿ ಕಡಿಮೆ ಐವತ್ತು ಸಾವಿರ ಜನ.
ಹ್ಮ್ ಹೌದು.
ಬೀದಿ ಬೀದಿಯಲ್ಲಿ ಚಳವಳಿ ಮಾಡಿದ್ದೀವಿ, ರಸ್ತೆ ರಸ್ತೆಯಲ್ಲಿ ಚಳವಳಿ ಮಾಡಿದ್ದೀವಿ.
ಹ್ಮ್ ಯಾವೂರಿಂದ ಆರಂಭ ಆಗಿತ್ತು ಸರ್ ಇದು ಹೋರಾಟದ ಜೀವನ?
ಇದು ನಿಮ್ಗೆ ಹೇಳಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆರಂಭ ಅನ್ನೋದು ಐವತ್ತೊಂಬತ್ತೇ ಇಟ್ಕೋಬೋದು, ಸಾವಿರದ ಒಂಬೈನೂರ ಐವತ್ತೊಂಬತ್ತೇ ಇಟ್ಕೋಬೋದು.
ಬೆಂಗಳೂರಿಂದಾನೇ ಶುರುವಾಯ್ತಾ?
ಬೆಂಗಳೂರೇ ಬೆಂಗಳೂರೇ ಬೆಂಗಳೂರೇ.
ಹಾಂ.
ಇಲ್ಲಿ ಆವಾಗ ಈ ಚಿತ್ರ, ನಮ್ಮ ಚಲನಚಿತ್ರ ನಟರುಗಳಿಗೆ ಎಲ್ಲ ಅಲ್ಲಿದ್ದರು ಇಲ್ಲಿ ಮದ್ರಾಸ್ನಲ್ಲಿ.
ಹ್ಮ್ ಹ್ಮ್
ಎಲ್ಲ ನಟರು ಮದ್ರಾಸ್ಲಿದ್ದು, karnataka ದಲ್ಲಿ ಯಾರೂ ಇರಲಿಲ್ಲ.
ಹ್ಮ್ ಹ್ಮ್
ಮದ್ರಾಸ್ಲೇ ತಯಾರಾಗ್ತಿತ್ತು ಕನ್ನಡ ಚಿತ್ರಗಳು.
ಹ್ಮ್
ಭಾಳ ಅದೊಂದು ದೊಡ್ಡ ಇತಿಹಾಸ, ಕನ್ನಡ ಚಿತ್ರರಂಗದ್ದೇ ಇತಿಹಾಸ.
ಹ್ಮ್
ಕನ್ನಡ ಚಿತ್ರರಂಗಕ್ಕೆ ನಾನು ಮಾಡಿರೋಷ್ಟು ಕೆಲಸ ಇನ್ಯಾರೂ ಮಾಡೋಕ್ಕಾಗಿಲ್ಲ,